ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಅಷ್ಟಬಿಕೆ. ನೀವು ನೋಡ್ತಿದ್ದೀರಾ ನಂದಿನಿ ಬಾಳಿನ ಸಂಜೀವಿನಿ ಯೂಟ್ಯೂಬ್ ಚಾನಲ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಟ್ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಗರ್ಭರ್ ಹೇಗೆ ಯೂಸ್ ಮಾಡೋದು ಅಂತ.
ಇದೊಂದು ಗರ್ಬರ್ ಮಿಷಿನ್ ಅಂತ. ಇದನ್ನ ನಾವು ಫ್ಯಾಟ್ ಕಂಡುಹಿಡಿಯೋಕೆ ಮಾತ್ರ ಯೂಸ್ ಮಾಡ್ಕೋತೀವಿ. ಮೊದಲಿಗೆ ಮಿಷಿನ್ ಆನ್ ಮಾಡ್ಕೋಬೇಕಿರುತ್ತೆ. ಇಲ್ಲಿ ಆನ್ ಆಫ್ ಅಂತ ಬಟನ್ ಇರುತ್ತೆ, ಆನ್ ಮಾಡ್ಕೋಬೇಕಾಗಿರುತ್ತೆ. ಅದಾದ ನಂತರ ನಮಗೆ ಇದಕ್ಕೆ ಎರಡು ಆ್ಯಸಿಡ್ ಬೇಕಾಗಿರುತ್ತೆ. ಮೊದಲನೇದು ಸಲ್ಫೋರಿಕ್ ಆ್ಯಸಿಡ್, ಇದನ್ನ ನಾವು 10 ml ಮಾತ್ರ ಯೂಸ್ ಮಾಡ್ಕೋತೀವಿ. ಅದಾದ ನಂತರ ನಮಗೆ ಅಮೈಲ್ ಆಲ್ಕೋಹಾಲ್ ಅಂತ ಇರುತ್ತೆ, ಅದನ್ನ ನಾವು 1 ml ಮಾತ್ರ ಯೂಸ್ ಮಾಡ್ಕೋತೀವಿ. ನಾವು ಗರ್ಬರ್ನ ಟೆಸ್ಟ್ ಮಾಡೋಕ್ಕೆ ಮೇನಾಗಿ ಬೇಕಾಗಿರೋದೇ ಹಾಲು. ಇದನ್ನ ನಾವು 10.75 mlನ ಯೂಸ್ ಮಾಡ್ಕೋತೀವಿ. ಅದಾದ ನಂತರ ನಾವು ಗರ್ಬರ್ ಟೆಸ್ಟ್ಗೆ ಇದೊಂದು ಬ್ಯಾಟ್ರೋಮೀಟರ್ ಅಂತ ಇದ್ರ ಮೂಲಕನೇ ಟೆಸ್ಟ್ ಮಾಡ್ತೀವಿ. ಅದಾದ ನಂತರ ನಮಗೆ PPT ಅಂತ ಇರುತ್ತೆ, ಇದೊಂದು ಹಾಲು ತಗೊಳ್ಳೋಕೆ ಯೂಸ್ ಮಾಡ್ಕೋತೀವಿ. ಇದೊಂದು ಲಾಕ್ ಸ್ಟೆಪ್ಪರ್ ಅಂತ, ಇದೊಂದು ರಬ್ಬರ್ ಥರ ಇರುತ್ತೆ. ಇದು ಒಳಗಡೆ ಒಂಥರ ಗೋಲಿ ಥರ ಇರೋದ್ರಿಂದ ಅದನ್ನ ಟೈಟಾಗಿ ಪ್ರೆಸ್ ಮಾಡಿದಾಗ ನಾವು ಇದು ರಬ್ಬರ್ ಆಗಿರೋದ್ರಿಂದ ಸ್ವಲ್ಪ ಮೂವ್ ಆಗೋದು. ಅದು ಬ್ಯಾಟರೋಮೀಟರ್ ಇರುತ್ತಲ್ಲ, ಅದನ್ನ ನಾವು ಇದನ್ನ ಕ್ಲೋಸ್ ಮಾಡೋಕ್ಕೆ ಯೂಸ್ ಮಾಡ್ಕೋತೀವಿ. ಮೊದಲಿಗೆ ನಾವು ಬೆಟರೋಮೀಟರ್ ತಗೋಬೇಕಾಗಿರುತ್ತೆ. ಇದು ಸಲ್ಫರಿಕ್ ಆ್ಯಸಿಡ್ನ ಹಾಕೋಬೇಕಾಗಿರುತ್ತೆ. ನೀವೇನಾದ್ರು ಮೊದಲು ಟೆಸ್ಟ್ ಮಾಡ್ತಾಯಿದ್ರೆ ಗ್ಲೌಸ್ನ ಯೂಸ್ ಮಾಡಿ, ಏಕೆಂದರೆ ಇದು ಸ್ವಲ್ಪ ಆ್ಯಸಿಡ್ ಆಗಿರೋದ್ರಿಂದ ಕೈ ಮೇಲೆ ಬೀಳೋ ಸಾಧ್ಯತೆ ಇರುತ್ತೆ. ಇದರಲ್ಲಿ ನಾವು ಅಳತೆ ತಗೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಮೊದಲೇ ಬಾಟಲಲ್ಲಿ ಅಳತೆ ಕೊಟ್ಟಿರ್ತಾರೆ. ನಾವು ಇದು ಕೆಳಗೆ ಭಾಗದಲ್ಲಿ ಬಾಟಲ್ ಇದೆಯಲ್ಲ, ಅದು ತುಂಬಿದ ನಂತರ ಸ್ವಲ್ಪ ಕ್ರಾಸಾಗಿ ಅದು ಮಿಕ್ಕಿರುತ್ತಲ್ಲ, ಅದೆಲ್ಲ ಕೆಳಭಾಗದಲ್ಲಿ ಹೋಗ್ಬಿಡುತ್ತೆ. ಅದಾದ ನಂತರ ಅಲ್ಲಿ ಇರುತ್ತಲ್ಲ, ಅದನ್ನ ಸ್ವಲ್ಪ ಕ್ರಾಸಾಗಿ ನಾವು ಬ್ಯಾಟ್ರೋಮೀಟರ್ಗೆ ಹಾಕೋಬೇಕಾಗಿರುತ್ತೆ. ಇದೇ ರೀತಿ ನಾವು 2 ಬ್ಯಾಟರೋಮೀಟರ್ ಅಥವಾ 4 ಬ್ಯಾಟರೋಮೀಟರ್ನ ತಗೊಂಡಿದ್ರೆ ಎಲ್ಲದಕ್ಕೂ ಹಾಕೋಬೇಕಾಗಿರುತ್ತೆ. ಸ್ವಲ್ಪ ನಿಧಾನಕ್ಕೆ ಹಾಕೊಳ್ಳಿ, ಸ್ವಲ್ಪ ಕೈ ಮೇಲೆ ಬೀಳೋ ಸಾಧ್ಯತೆ ಇರುತ್ತೆ. ನಾವು ಸಲ್ಫರಿಕ್ ಆ್ಯಸಿಡ್ನ ಹಾಕೊಂಡಾದ್ಮೇಲೆ ಹಾಲು ಹಾಕೋಬೇಕಾಗಿರುತ್ತೆ. ಇದರಲ್ಲಿ ನಾವು ಅಳತೆ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಇದರಲ್ಲೊಂದು ಮಾರ್ಕ್ ಇರುತ್ತೆ, ಆ ಮಾರ್ಕ್ವರೆಗೂ ನಾವು ಹಾಲು ತಗೋಬೇಕಾಗಿರುತ್ತೆ. ಅಲ್ಲಿವರೆಗೂ ನಮಗೆ 10.75 ml ಬರುತ್ತೆ. ನಾವು ಇದನ್ನ ಸಲ್ಫರಿಕ್ ಆ್ಯಸಿಡ್ ಹಾಕಬೇಕಾದ್ರೆ ನಿಧಾನಕ್ಕೆ ಹಾಕಬೇಕಾಗಿರುತ್ತೆ. ಸ್ವಲ್ಪ ಸುಟ್ಟೋದಂಗೆ ಆಗಿಬಿಡುತ್ತೆ ಹಾಲು. ಹಾಗಾಗಿ ನಿಧಾನಕ್ಕೆ ಹಾಕೋದ್ರಿಂದ ಎಲ್ಲ ಫ್ಯಾಟು ಸರಿಯಾಗಿ ತೋರಿಸುತ್ತೆ. ಇದೇ ರೀತಿ ನಾವು ಸಲ್ಫರಿಕ್ ಆ್ಯಸಿಡ್ ಹಾಕ್ಕೊಂಡಿರ್ತೀವಲ್ಲ, ಆ ಬ್ಯಾಟರೋಮೀಟರ್ಗೆಲ್ಲ ನಾವು ಹಾಲು ಹಾಕೋಬೇಕಾಗಿರುತ್ತೆ. ನೀವು ಗರ್ಭರ್ಗೆ ಒಂದೇ ಹಾಲನ್ನ ಹಾಕಬೇಡಿ, ಯಾಕೆಂದರೆ 4 ಜನ ಉತ್ಪಾದಕರು ಹಾಲು ತಂದಿರ್ತಾರಲ್ಲ, ಆ ಸ್ಯಾಂಪಲ್ನ ತೆಗೆದಿಟ್ಕೊಂಡು 4 ಜನದ್ದು ಹಾಲು ಹಾಕೋದ್ರಿಂದ ಆ 4 ಜನದಲ್ಲಿ ಎಷ್ಟು ಫ್ಯಾಟ್ ಇರುತ್ತೆ ಅಂತ ಗೊತ್ತಾಗಿರುತ್ತೆ. ಅದಾದ ನಂತರ ನಾವು ಅಮೈಲ್ ಆಲ್ಕೋಹಾಲ್ನ ಹಾಕೋಬೇಕಾದ್ರೆ ಇದರಲ್ಲೂ ಅಷ್ಟೇ, ಅದರಲ್ಲೇ ಅಳತೆ ಇರೋದ್ರಿಂದ ಕೆಳಗಡೆ ಬಾಟಲ್ ತುಂಬಿದ ನಂತರ ಸ್ವಲ್ಪ ಕ್ರಾಸ್ ಮಾಡಿದ್ರೆ ಮಿಕ್ಕಿದೆಲ್ಲ ಒಳಗಡೆ ಹೋಗಿ ಬಾಟಲ್ ಇರುತ್ತಲ್ಲ, ಅದನ್ನ ನಾವು ಬ್ಯಾಟರೋಮೀಟರ್ಗೆ ಹಾಕೋಬೇಕಾಗಿರುತ್ತೆ. ಇದೇ ರೀತಿ 4 ಬ್ಯಾಟರೋಮೀಟರ್ಗೂ ಹಾಕೋಬೇಕಾಗಿರುತ್ತೆ.
ಇದೆಲ್ಲ ಆದಮೇಲೆ ನಾವು ಲಾಕ್ ಸ್ಟಪ್ಪರ್ನ ತಗೋಬೇಕಾಗಿರುತ್ತೆ. ಇದರಲ್ಲಿ ತೂತಾಗಿರ್ಬೋದು, ಅದನ್ನ ನೋಡಿ ಚೆನ್ನಾಗಿರೋದನ್ನು ತಗೊಳ್ಳಿ. ಏಕೆಂದರೆ ತೂತಾಗಿದ್ರೆ ಸ್ವಲ್ಪ ನಾವು ಪ್ರೆಸ್ ಮಾಡಿದಾಗ ಒಡೆದೋಗೋ ಸಾಧ್ಯತೆ, ಲಿಕ್ವಿಡ್ ಆಚೆ ಬರೋ ಸಾಧ್ಯತೆ ಇರುತ್ತೆ. ಒಳಗಡೆ ಗೋಲಿ ಇರೋದ್ರಿಂದ ಅದನ್ನ ಟೈಟಾಗಿ ಎಳ್ದು ಬ್ಯಾಟರೋಮೀಟರ್ಗೆ ಟೈಟಾಗಿ ಕುಣಿಸ್ಬೇಕಾಗಿರೋದ್ರಿಂದ ಫುಲ್ ಟೈಟಾಗಿ ಎಳಿಬೇಕಾಗಿರುತ್ತೆ. ಅದು ಕೂರೋವರೆಗೂ ಸ್ವಲ್ಪ ಟೈಟಾಗಿ ಎಳ್ದಿಡ್ಕೊಂಡು ಹಾಕೊಳ್ಳಿ, ಇಲ್ಲಾಂದರೆ ನಿಮ್ಮ ಕೈಲಿ ಆಗಿಲ್ಲ ಅಂದರೆ ಬೇರೆಯವ್ರ ಕೈಲಿ ಹಾಕ್ಸ್ಕೊಳ್ಳಿ. ಇವರು ನಮ್ಮ ಡೈರಿ ಸೆಕ್ರೆಟ್ರಿ ಪವನ್ ಅಣ್ಣ ಅಂತ ತುಂಬ ಹೆಲ್ಪ್ ಮಾಡಿಕೊಡ್ತಾರೆ ನನಗೆ ಯಾವುದೇ ವೀಡಿಯೋ ಆಗಲಿ. ಲಾಕ್ ಸ್ಟೆಪ್ಪರ್ ಸರಿಯಾಗಿ ಕೂರಿಲ್ಲ ಅಂದರೆ ಗರ್ಭರ್ಗೆ ಹಾಕಿದಾಗ ಒಡೆದೋಗೋ ಸಾಧ್ಯತೆ ಇರುತ್ತೆ, ನೋಡಿ ಹಾಕೊಳ್ಳಿ. ಇದೆಲ್ಲ ಆದಮೇಲೆ ಇದನ್ನ ಶೇಕ್ ಮಾಡಬೇಕಾದ್ರೆ ಸ್ವಲ್ಪ ಸುಡೋದ್ರಿಂದ ಸ್ವಲ್ಪ ತುದಿನ ನಿಮ್ಮ ಅಂಗೈ ಮಧ್ಯದಲ್ಲಿ ಇಟ್ಕೊಂಡು ಮತ್ತು ಹಿಂದೆನ ಸ್ವಲ್ಪ ಹೆಬ್ಬೆರಳಲ್ಲಿ ಇಟ್ಕೊಂಡು ಸ್ವಲ್ಪ ಶೇಕ್ ಮಾಡಿ. ಆ ಹಿಂದೆ ಮುಂದೆ ಶೇಕ್ ಮಾಡಿದಾಗ ಅದು ನೇರಳೆ ಕಲರ್ ಅಥವಾ ಪಿಂಕ್ ಕಲರ್, ಡಾರ್ಕ್ ಪಿಂಕ್ ಅಂತೀವಲ್ಲ, ಆ ಕಲರ್ ಬಂದಾದಮೇಲೆ ಶೇಕ್ ಕಂಪ್ಲೀಟ್ ಆಗಿದೆ ಅಂತ. ಇದೆಲ್ಲ ಇದೇ ರೀತಿ ಎಲ್ಲನೂ ಶೇಕ್ ಮಾಡ್ಕೊಂಡು ಮಡಿಕೊಳ್ಳಿ. ಮಧ್ಯೆ ಎಲ್ಲೂ ಮುಟ್ಟಕ್ಕೆ ಹೋಗಬೇಡಿ, ತುಂಬ ಬಿಸಿ ಇರುತ್ತೆ ಆ್ಯಸಿಡ್ ಎಲ್ಲ ಮಿಕ್ಸ್ ಆಗಬೇಕಾದ್ರೆ. ಎಲ್ಲ ಶೇಕ್ ಮಾಡಿದ ನಂತರ ನಾವು ಗರ್ಭರ್ಗೆ ಯಾವ ಪಾಯಿಂಟ್ಗೆ ಹಾಕಿರ್ತೀವಿ ಅದೇ ನೇರದ ಪಾಯಿಂಟ್ಗೆ ಹಾಕಬೇಕಾಗಿರುತ್ತೆ. 2 ಅಥವಾ 4 ಪ್ಲೇಟ್ ಮುಚ್ಚಿದ ನಂತರ ನಾವು ಮಿಷಿನ್ನ ಆನ್ ಮಾಡಿಬಿಟ್ಟು ಬಿಡಬೇಕಾಗಿರುತ್ತೆ. BMCಗಳಿಗೆ ಲೋಡಿಂಗ್ ಮಾಡೋಕ್ಕೆ ಟ್ಯಾಂಕರ್ ಜೊತೆ ಒಬ್ಬರು ಟೆಸ್ಟರ್ ಬಂದಿರ್ತಾರೆ. ಅವರು ಇದು ಡಿಗ್ರಿ ಮತ್ತು ಗರ್ಭರ್ ಮಿಷಿನ್ಗೆ ಟೆಸ್ಟ್ ಮಾಡಿದ ನಂತರನೇ ಹಾಲನ್ನ ಲೋಡಿಂಗ್ ಮಾಡ್ತಾರೆ. ಯಾಕೆಂದರೆ ಫ್ಯಾಟ್ ಕಮ್ಮಿ ಇದ್ದರೆ 8-4 ಮಾಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದೆಲ್ಲ ಮಿಷಿನ್ಗೆ ಹಾಕಿ ನಂತರ ನಾವು ಹಾಲನ್ನ ಲೋಡಿಂಗ್ ಮಾಡೋದು. ಇವ್ರ ಹೆಸರು ಚೇತು ಅಣ್ಣ ಅಂತ. ಮೊದಲು ಇವರು 2 ಬ್ಯಾಟ್ರೋಮೀಟರ್ನ ತಗೊಂಡು ಮೊದಲಿಗೆ ಸಲ್ಫರಿಕ್ ಆ್ಯಸಿಡ್ನ ಹಾಕೊಂಡ ನಂತರ BMC ಟ್ಯಾಂಕರಲ್ಲಿ ಸ್ಪಂಜಿಂಗ್ ಮಾಡಿ ಹಾಲು ತಗೊಂಡು ಆ ಹಾಲನ್ನ ಬಾಯಿ ಮೂಲಕ ಎಳ್ಕೊಂಡು ಮಾರ್ಕ್ ಇರುತ್ತಲ್ಲ ಅಲ್ಲಿವರೆಗೂ ನಿಲ್ಲಿಸ್ಕೋಬೇಕು. ಅದಾದ ನಂತರ ನಾವು ನಿಧಾನಕ್ಕೆ ಸಲ್ಫರಿಕ್ ಆ್ಯಸಿಡ್ ಹಾಕಿರ್ತೀವಲ್ಲ ಬ್ಯಾಟರೋಮೀಟರ್, ಅದಕ್ಕೆ ಹಾಕಬೇಕು. 2 ಬ್ಯಾಟರೋಮೀಟರ್ಗೂ ಹಾಕಬೇಕು. ನೀವು ಇದೇ ಫಸ್ಟ್ ಟೈಮ್ ಗರ್ಭರ್ ಹಾಕ್ತಿದ್ದೀರ ಅಂದರೆ ಮೊದಲು ಗ್ಲೋವ್ಸ್ನ ಯೂಸ್ ಮಾಡಿ, ಏಕೆಂದರೆ ಅದು ಆ್ಯಸಿಡು ಸ್ವಲ್ಪ ಕೈ ಮೇಲೆ ಬಿದ್ದರೂ ಸ್ವಲ್ಪ ಸುಟ್ಟೋಗೋ ಸಾಧ್ಯತೆ ಇರುತ್ತೆ. ಹಾಲು ಹಾಕಿದ ನಂತರ ನಾವು ಅಮೈಲ್ ಆಲ್ಕೋಹಾಲ್ನ 1 mlನ ಹಾಕಬೇಕಾಗುತ್ತೆ ಎರಡಕ್ಕೂ. ಅದಾದಮೇಲೆ ನಾವು ಲಾಕ್ ಸ್ಟೆಪ್ಪರ್ನ ತಗೊಂಡು ಕ್ಲೋಸ್ ಮಾಡಬೇಕಾಗಿರುತ್ತೆ.
ಲಾಕ್ ಮಾಡಿದ ಮೇಲೆ ಶೇಕ್ ಮಾಡಬೇಕಾಗಿರುತ್ತೆ. ಡಾರ್ಕ್ ಪಿಂಕ್ ಬರೋವರೆಗೂ ಶೇಕ್ ಮಾಡಿದಾದ್ಮೇಲೆ ನಾವು ಮಿಷಿನ್ಗೆ ಹಾಕಬೇಕಾಗಿರುತ್ತೆ. ಇದೇ ರೀತಿ ಶೇಕ್ ಮಾಡೋದ್ರಿಂದ ಕಂಪ್ಲೀಟಾಗಿ ಫುಲ್ ಲಿಕ್ವಿಡ್ ಎಲ್ಲ ಮಿಕ್ಸ್ ಆಗುತ್ತೆ. ಮಿಕ್ಸ್ ಮಾಡಿ ಇಟ್ಕೊಂಡಿದ ನಂತರ ನಾವು ಗರ್ಬರ್ಗೆ ಹಾಕಬೇಕಾಗಿರುತ್ತೆ. ಯಾವ ನಂಬರಲ್ಲಿ ಹಾಕಿರ್ತೀವೋ ಅದೇ ನಂಬರ್ ನೇರದಲ್ಲಿರೋ ನಂಬರ್ಗೆ ಹಾಕಬೇಕಾಗಿರುತ್ತೆ. ಯಾಕೆ ಅಂದರೆ ಎರಡು ಕಡೆ ಸಮ ತೂಕ ಇರಬೇಕಾಗಿರುತ್ತೆ. ಹಾಕಿದ ನಂತರ ನಾವು ಕ್ಲೋಸ್ನ ಮಾಡಿಬಿಟ್ಟು ಮಿಷಿನ್ ಆನ್ ಮಾಡಬೇಕಾದ್ರೆ ಒಂದೊಂದು ಮಿಷಿನಲ್ಲಿ 5 ನಿಮಿಷ ಅಥವಾ 4.75 ಸೆಕೆಂಡ್ ಮಾತ್ರ ತಗೊಳುತ್ತೆ. ನಮ್ಮ ಮಿಷಿನಲ್ಲಿ 5 ನಿಮಿಷ ಇರುತ್ತೆ. ಒಂದೊಂದು ಮಿಷಿನ್ ಯಾವ ರೀತಿ ಇರುತ್ತೆ ಆ ರೀತಿ ತಗೋಬೋದಾಗಿರುತ್ತೆ. ಟೈಮ್ ಓಡ್ತಾ ಇದ್ದಂಗೆ ರಿವರ್ಸ್ ಬರುತ್ತೆ ಅದು. ಇವರು ನಮ್ಮ ಮಾಜಿ ಅಧ್ಯಕ್ಷರು ದೊರೆಸ್ವಾಮಿ ಅಂತ. ನೀವು ನೋಡ್ಬೋದು, ಟೈಮ್ ಓಡ್ತಾ ಇದ್ದಂಗೆ ಅದು ರಿವರ್ಸ್ 2 ನಿಮಿಷಕ್ಕೆ ಬಂದಿದೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವುದಾದ್ರೂ ವಿಡಿಯೋ ಬೇಕಾದರೆ ನೆಕ್ಸ್ಟ್ ಕಮೆಂಟ್ ಮಾಡಿ, ಆ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ನಾವು ಟೈಮ್ ಕಂಪ್ಲೀಟ್ ಆದಮೇಲೆ ನಾವು ಸ್ವಿಚ್ನ ಆನ್ ಮಾಡಿಬಿಟ್ಟು ಮಧ್ಯದಲ್ಲಿರುತ್ತಲ್ಲ ಅದನ್ನ ಟೈಟಾಗಿ ಪ್ರೆಸ್ ಮಾಡೋದ್ರಿಂದ ನಿಧಾನವಾಗಿ ನಿಲ್ಲುತ್ತೆ. ಸ್ಪೀಡಾಗಿ ತಿರುಗ್ತಾ ಇರುತ್ತಲ್ಲ, ಹಾಗಾಗಿ ಟೈಟಾಗಿ ಪ್ರೆಸ್ ಮಾಡಿದ್ರೆ ಅದು ನಿಲ್ಲುತ್ತೆ. ಅದಾದ ನಂತರ ನಾವು ಅದನ್ನ ತಗೊಂಡು ಫ್ಯಾಟ್ ಎಷ್ಟಿದೆ ಅಂತ ಚೆಕ್ ಮಾಡ್ಬೋದಾಗಿರುತ್ತೆ. ಲಾಕ್ ಸ್ಟೆಪ್ಪರ್ ಇರುತ್ತಲ್ಲ, ಅದನ್ನ ಟೈಟಾಗಿ ಪ್ರೆಸ್ ಮಾಡಿದ್ರೆ ಡಾರ್ಕ್ ಪಿಂಕ್ ಇದೆಯಲ್ಲ ಅದು ಲಿಕ್ವಿಡು ಝೀರೋವರೆಗೂ ನಿಂತ್ಕೋಬೇಕಾಗಿರುತ್ತೆ. ಆಗ ನಾವು ಲೈಟಾಗಿ ಪ್ರೆಸ್ ಮಾಡಿದ್ರೆ ಝೀರೋವರೆಗೂ ನಿಲ್ಲಿಸ್ಕೊಂಡು ನಾವು ಫ್ಯಾಟ್ ಎಷ್ಟಿದೆ ಅಂತ ನೋಡ್ಬೋದಾಗಿರುತ್ತೆ. ನಮಗೆ 4.1 ಫ್ಯಾಟ್ ಬೇಕಾಗಿರುತ್ತೆ. ನಮ್ಮ BMC tanker 4.1 point ಬಂದರೆ ಮಾತ್ರ ಪಾಸ್ ಆಗೋದು, ಇಲ್ಲಾಂದರೆ 8-4 ಆಗುತ್ತೆ. ನಮ್ಗೆ ಬೇಕಾಗಿರೋದು 4.1 ಬೇಕಾಗಿರುತ್ತೆ. ಇಲ್ಲಿ ನಾವು ನೋಡ್ಬೋದು ಈಗ 4.2 ಇದೆ. ಗರ್ಭರಲ್ಲಿ ಎಷ್ಟು ಫ್ಯಾಟ್ ಬಂದಿರುತ್ತೆ ಅಷ್ಟೇ ಫ್ಯಾಟು ಮಿಲ್ಕು ಸ್ಕ್ರೀನ್ ಅಥವಾ ಫ್ಯಾಟೋಮೆಟಿಕ್ ಮಿಷಿನ್ಗಳಲ್ಲೂ ಬಂದಿರಬೇಕಾಗಿರುತ್ತೆ. ಈಗ ನಾವು ಇದರಲ್ಲಿ ಚೆಕ್ ಮಾಡಿದ ನಂತರನೇ ನಾವು ಫ್ಯಾಟ್ ಸಿಟ್ಟಿಂಗ್ನ ಮಾಡ್ಕೋಬೇಕಾಗಿರುತ್ತೆ.